ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ಭುವನ್ ಮಾತಾಡ್ತಾ ಇರೋದು ಸಾವಯವ ತಾರಸಿ ತೋಟದಿಂದ. ಇದು ಫಸ್ಟ್ ಟೈಮ್ ನಮ್ಮ ಸಾವಯವ ತೋಟ ಫುಲ್ಲು ಡ್ರೈ ಆಗಿದೆ. ಬೆಂಗಳೂರಿನಲ್ಲಿ ನೀರಿನ ಕೊರತೆ ಇರೋದ್ರಿಂದ, ನಮ್ಮನೆಯಲ್ಲಿ ಕೊರತೆ ಇಲ್ಲ, ಬಟ್ ಕೊರತೆ ಇರೋದ್ರಿಂದ ನೀರನ್ನ ವೇಸ್ಟ್ ಮಾಡಬಾರ್ದು ಅಂತ ಗಿಡಗಳನ್ನು ಹಾಕೋದನ್ನು ಸ್ಟಾಪ್ ಮಾಡಿದ್ದೀವಿ ಸದ್ಯಕ್ಕೆ. ನೋಡ್ಬೋದು, ಇದು ಫುಲ್ ಖಾಲಿ ಇದೆ, ಇದು ಫುಲ್ ಖಾಲಿ ಇದೆ. ಆಮೇಲೆ ಈ ಕಡೆ ಬಂದರೆ ಈಗ ಈ ಪಾಟ್ಗಳೆಲ್ಲ ಖಾಲಿ ಇದೆ. ಈ ಎಲ್ಲ ಟ್ರೇಗಳನ್ನು ಗಿಡಗಳನ್ನು ತೆಗೆದ ಮೇಲೆ ಮತ್ತೆ ಗಿಡ ಹಾಕಕ್ಕೆ ಹೋಗಿಲ್ಲ. ಒಂದು ಅದ ಮಳೆ ಬಿದ್ದ ಮೇಲೆ ಹಾಕೋಣ ಅಂತೇಳಿ, ಜಸ್ಟ್ ಸೋಷಿಯಲ್ ಕನ್ಸರ್ನ್ ಅಷ್ಟೇ, ನೀರು ವೇಸ್ಟ್ ಮಾಡಬಾರ್ದು ಅಂತ. ಇಲ್ಲೇ ನೀವು ನಾವು ನೀರು ವೇಸ್ಟ್ ಮಾಡ್ತಿರಲಿಲ್ಲ, ಆದ್ರೂ ನೀರಿನ ಬಳಕೆ ಆಗ್ತಿತ್ತು. ಇವಾಗಿರೋ ನೀರಿನ ತೊಂದರೆಗೆ ನಾವು ಸ್ವಲ್ಪ ದಿನ ಡ್ರೈ ಆಗಿ ಬಿಟ್ಟಿದ್ದೀವಿ. ಹಾಗೆಯೇ ಮಣ್ಣನ್ನು ಸ್ವಲ್ಪ ಮಾಗುತ್ತೆ ಅನ್ನೋದೊಂದು ಉದ್ದೇಶ. ನೋಡೋಣ, ಮಳೆ ಬಂದ ಮೇಲೆ ಮತ್ತೆ ಹೊಸದಾಗಿ ಗಿಡಗಳನ್ನು ಹಾಕ್ತೀವಿ. Thank you very much. Video ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದ್ರ ಮಧ್ಯೆ ಇದೊಂದು ಗಿಡ ಚೆನ್ನಾಗಿ ಹೂವು ಆಗ್ತಾಯಿದೆ ನೋಡಿ, ಹಿತ್ಲವರೆ ಗಿಡ, ವೈಟ್ ಕಲರ್ದು. Thank you, bye.